ಇವತ್ತಿನ ದಿನ ಪಂಚ ಆಚಾರಗಳನ್ನು ಕುರಿತು ಸ್ವಲ್ಪ ಮಟ್ಟಿಗೆ ನೋಡೋಣ. ಒಂದನೆಯದು ಲಿಂಗಾಚಾರ, ಎರಡು ಸದಾಚಾರ, ಮೂರು ಶಿವಾಚಾರ, ನಾಲ್ಕು ಗಣಾಚಾರ, ಐದು ಮೃತ್ಯಾಚಾರ. ಒಂದನೆಯದು ಲಿಂಗಾಚಾರ. ಏಕದೇವೋಪಾಸನೆಯನ್ನು ಹೇಳ್ತಕ್ಕಂಥದ್ದು ಲಿಂಗಾಚಾರ. ನಂಬಿದ ಹೆಂಡತಿಗೆ ಗಂಡನೊಬ್ಬ ಕಾಣಿರೋ, ನಂಬಬಲ್ಲ ಭಕ್ತನಿಗೆ ದೇವನೊಬ್ಬ ಕಾಣಿರೋ, ಅನ್ಯ ದೈವವೆಂಬುದು ಆದರ ಕಾಣಿರೋ ಅಂತಾರೆ. ಪರಮಾತ್ಮ ಇರ್ತಕ್ಕಂಥವನು ಈ ಜಗತ್ತಿಗೆ ಒಬ್ಬ. ಅವನು ಇಡೀ ಜಗತ್ತಿನ ತುಂಬ, ವಿಶ್ವದ ತುಂಬ ತುಂಬಿದಾನೆ. ವಿಶ್ವದ ಆಕಾರದಲ್ಲಿ ಚುಳುಕಾಗಿ ಮಾಡಿ ಕರಿಯು ಕನ್ನೊಡಿಯಲ್ಲಿ ಅಡಗಿದಂತೆ ನೀ ಎನ್ನೊಳಗಡಗಿದೆ ಕೂಡಲ ಸಂಗಮ ದೇವ ಅಂತಾರೆ. ಪರಮಾತ್ಮನನ್ನ ಚುಳುಕಾಗಿ ಮಾಡಿ ನಾವು ಪೂಜಿಸ್ತೇವೆ. ಅವನು ಇಡೀ ವಿಶ್ವದ ತುಂಬ ತುಂಬಿರೋದ್ರಿಂದ ವಿಶ್ವಾತ್ಮನನ್ನ ನಾವು ಚುಳುಕಾಗಿ ಮಾಡಿ ಪೂಜೆ ಮಾಡ್ತೇವೆ. ಲಿಂಗ ಒಂದನ್ನು ನೀವು ಪೂಜೆ ಮಾಡಿದರೆ ಜಗತ್ತಿನಲ್ಲಿ ಏನಿದೆಯೋ ಎಲ್ಲವನ್ನೂ ಪೂಜೆ ಮಾಡ್ದಂಗೆ. ಮತ್ತೊಂದು ಕಡೆ ನಾವೆಲ್ಲೂ ಹೋಗಿ ತಲೆ ಬಗ್ಗಿಸೋ ಅವಶ್ಯಕತೆ ಇಲ್ಲ. ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಹೊಟ್ಟೆ ಅಡಿಯಾಳಾಗಿ ಬೀಳುವ ಲಟ್ಟೆ ಮೂಳನ ಕಂಡರೆ ಎಡದ ಪಾದರಕ್ಷೆ ತೆಗೆದುಕೊಂಡು ಲಟಲಟನೆ ಒಡೆಯಿಂದ ಅಂಬಿಗರ ಚೌಡಯ್ಯ. ಏಕದೇವೋಪಾಸನೆಯನ್ನು ಹೇಳ್ತಕ್ಕಂಥದ್ದು ಲಿಂಗಾಚಾರ. ಇನ್ನು ಎರಡನೆಯದು ಸದಾಚಾರ. ಸದಾಚಾರದಲ್ಲಿ ಶರಣರು ಏನು ಹೇಳ್ತಾರೆ ಅಂದರೆ ಆರ್ಥಿಕ ಸಮಾನತೆಯನ್ನು ಹೇಳ್ತಾರೆ. ಸತ್ಯಶುದ್ಧವಾಗಿ ಪ್ರಾಮಾಣಿಕವಾಗಿ ಯಾರಿಗೂ ಮೋಸ ವಂಚನೆಗಳನ್ನು ಮಾಡದೆ ಸಂಪಾದನೆಯನ್ನು ಮಾಡಿಕೊಂಡು ಬಂದು ಅದರಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಂಡು ಹೆಚ್ಚಾಗಿರೋದನ್ನು ದಾಸೋಹ ತತ್ವದ ಮೂಲಕ ಧರ್ಮ ಧರ್ಮ ಸಮಷ್ಟಿಗಳ ಒಂದು ವಿನಿಯೋಗಕ್ಕೆ ಅದನ್ನು ಉಪಯೋಗಿಸ್ಬೇಕು ಅಂತ ಹೇಳ್ತಕ್ಕಂಥದ್ದು. ಆಮೇಲೆ ಒಂದಿಷ್ಟು ನಾವು ಸದ್ಗುಣಗಳ ಮೌಲ್ಯಗಳಿಂದ ಸದಾಚಾರದಿಂದ ನಮ್ಮ ಬದುಕನ್ನು ಬದುಕಬೇಕು ಅಂತಕ್ಕಂಥದ್ದು. ಯಾವುದೇ ರೀತಿಯ ಮೋಸ ವಂಚನೆಗಳನ್ನು ಮಾಡದೆ ದುರ್ವ್ಯಸನಿ ದುರಾಚಾರಿ ಎಂದೆನಿಸದಿರಯ್ಯ, ಲಿಂಗ ವ್ಯಸನಿ ಲಿಂಗ ಪ್ರೇಮಿ ಎಂದೆನಿಸಯ್ಯ ಅಂತಾರೆ ಬಸವಣ್ಣವರು. ದುಶ್ಚಟ ದುರ್ಗುಣಗಳಿಲ್ಲದೆ ಸದ್ಗುಣಗಳ ಮೌಲ್ಯದಿಂದ ನಾವು ಬದುಕನ್ನು ಬದುಕಬೇಕು ಅಂತ ಹೇಳ್ತಕ್ಕಂಥದ್ದೇ ಸದಾಚಾರ. ಒಂದಿಷ್ಟು ಸತ್ಯಶುದ್ಧವಾಗಿ ಪ್ರಾಮಾಣಿಕವಾಗಿ ದುಡಿಯದೆ ತಿನ್ನುವಂಥ ಹಕ್ಕು ಈ ಜಗತ್ತಿನಲ್ಲಿ ಯಾರಿಗೂ ಇಲ್ಲ. ಎಲ್ಲರೂ ದುಡದೇ ತಿನ್ನಬೇಕು. ಆ ದುಡಿತಕ್ಕಂಥ ಯಾವಾಗ ಕಾಯಕ ಆಗುತ್ತೆ ಅಂತಾರೆ ಶರಣರು ಅಂದರೆ ಅದು ಪ್ರಾಮಾಣಿಕವಾಗಿ ಇದ್ದಾಗ, ಸತ್ಯಶುದ್ಧವಾಗಿ ಇದ್ದಾಗ, ಮತ್ತೊಬ್ಬರಿಗೆ ಮೋಸ ವಂಚನೆಗಳು ಇಲ್ಲದೆ ಇದ್ದಾಗ, ಮತ್ತೆ ನಮಗೂ ಮತ್ತೊಬ್ಬರಿಗೂ ಅದು ಉಪಯೋಗ ಆಗ್ತಾ ಇದ್ದಾಗ ಮಾತ್ರ ಅದು ಕಾಯಕ ಆಗ್ತದೆ. ಒಂದು ಕಡೆ ಲಕ್ಕಮ್ಮ, ಆಯ್ದಕ್ಕಿ ಲಕ್ಕಮ್ಮ ತನ್ನ ವಚನದಲ್ಲಿ ಹೇಳ್ತಾಳೆ, ತೊಟ್ಟು ಬಿಡದನ್ನಕ್ಕ ಮತ್ತಾ ಬುಡದಾಸೆ ಬೇಕು.
ಮರ್ತ್ಯದ ಅಂಗುಳನ್ನಕ್ಕ ಸತ್ಯ ಶರಣರ ಸಂಘ ನಿತ್ಯ ಜಂಗಮ ಸೇವೆ ಕೃತ್ಯವಿರಬೇಕು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗದಲ್ಲಿ ಅಂತಾಳೆ. ತೊಟ್ಟು ಬಿಡದನ್ನಕ್ಕ ಮತ್ತ ಬುಡದಾಸೆ ಬೇಕು. ಒಂದು ಮಾವಿನ ಮರ ಇದೆ ಅಂತ ಇಟ್ಕೊಳ್ರಿ. ಆ ಮಾವಿನ ಮರ ಸಣ್ಣ ಸಣ್ಣ ಮಿಡಿ ಈಚು ಮಾವಿನಕಾಯಿ ಬಿಟ್ಟಿರುತ್ತೆ. ಆ ಮಾವಿನಕಾಯಿ ನಾನಷ್ಟೇ ಚೆನ್ನಾಗಿದ್ರೆ ಸಾಕು, ಮರ ಹಾಳಾದ್ರೆ ನನಗೇನಾಗಬೇಕಾಗಿಲ್ಲ, ಅದರ ಬೇರು ಏನಾದ್ರೂ ನನಗೇನಾಗಬೇಕಾಗಿದ್ರೆ, ಅದು ಎಲೆ ಕಟ್ಕೊಂಡು ನನಗೇನಾಗಬೇಕಾಗಿಲ್ಲ, ನಾನು ಚೆನ್ನಾಗಿದ್ರೆ ಸಾಕು ಅಂತ ಬಯಸಿದ್ರೆ ಅಕಸ್ಮಾತ್ ಮರ ಬಿದ್ದೋಯ್ತು ಅಂದರೆ ಮಿಡಿ ಮಾವೇನಾಗ್ತವವು? ಬೆಳೆಯೋದಕ್ಕಿಂತ ಮೊದಲೇ ಸರ್ವನಾಶ ಆಗೋಗ್ತವೆ, ಹೌದಾ? ಹಾಗೆ ಈ ಸಮಾಜ ಅಂತಕ್ಕಂಥದ್ದು ಒಂದು ಮಾವಿನ ಮರ, ಅದಕ್ಕೆ ಅಂಟ್ಕೊಂಡಿರ್ತಕ್ಕಂಥ ಮಿಡಿಗಳು ನಾವೆಲ್ಲರೂ. ಬರೀ ನಮ್ಮದು ಅಷ್ಟೇ ವಿಚಾರ ಮಾಡದೆ ಸಮಾಜದ ಬಗ್ಗೆನೂ ನಮಗೆ ಕಳಕಳಿ ಇರಬೇಕು. ಅದರ ಋಣ ಸಾಕಷ್ಟು ರೀತಿಯಲ್ಲಿ ನಮ್ಮ ಮೇಲಿರ್ತದೆ. ಅದರ ಸಂಘ, ನಾ ಹೇಳ್ತೀನಿ, ಕೆಲವರು ಹೇಳ್ತಾರೆ ಯಾರ ಸಂಘ ಬೇಕಾಗಿಲ್ಲ, ಯಾರನ್ನ ಕಟ್ಕೊಂಡು ಏನಾಗಬೇಕಾಗಿಲ್ಲ, ನಮಗೇನು ಆಗಿರ್ಲಿಕ್ಕೆ ಬರೋದೇ ಇಲ್ಲ ಈ ಜಗತ್ತಿನ ಬ ಪರಮಾತ್ಮನ ಸೃಷ್ಟಿಯಲ್ಲಿ. ನೀವು ಭೂಮಿಗೆ ಬೀಳ್ತಿದ್ದಂಗೆ ಸಂಘಗಳು ಪ್ರಾರಂಭ ಆಗ್ತವೆ. ಭೂಮಿಯ ಹಂಗು, ನೀರಿನ ಹಂಗು, ನೆರೆಹೊರೆಯವರ ಹಂಗು, ಪ್ರಾಣಿ ಪಕ್ಷಿಗಳ ಹಂಗು, ಒಂದಿಲ್ಲ ಒಂದು ಸಂಘಗಳು ಮನುಷ್ಯನಿಗೆ ಪ್ರಾರಂಭ ಆಗ್ತವೆ. ಸಮಾಜದ ಹಲವಾರು ರೀತಿಯ ಋಣಗಳು ನಮ್ಮ ಮೇಲಿರ್ತದೆ. ಹಾಗಾಗಿ ಸಮಾಜಕ್ಕೂ ನಮ್ಮದೇ ಆಗಿರ್ತಕ್ಕಂಥದ್ದನ್ನ ಕೊಡುಗೆ ಏನಾದರೂ ಕೊಡಬೇಕು ಅಂತ ಹೇಳ್ತಕ್ಕಂಥದ್ದು ಸಮಾಜಕ್ಕೆ. ಈಗ ಉದಾಹರಣೆ, ಎಲ್ಲ ಡ್ಯಾಮ್ಗಳು ತುಂಬಿದವು, ಇಷ್ಟೇ ಟಿ ಎಮ್ ಸಿ ನೀರು ಸಂಗ್ರಹ ಮಾಡಬೇಕು ಅಂತಿರ್ತದೆ. ನೀರು ಹೆಚ್ಚಾಗಿ ಬಂದ್ರೆ ಏನು ಮಾಡ್ತಾರೆ? ಎಲ್ಲ ಪ್ರವಾಹ ಆಗ್ಯದ ಗೊತ್ತು ನಿಮಗೆ, ಫ್ಲಡ್ ಗೇಟ್ ಓಪನ್ ಮಾಡಿ ನೀರು ಬಿಡ್ತಾರೆ. ಏ ಬಂದಿರೋ ನೀರೆಲ್ಲ ಇರಲಿ ಅಂತ ಇಟ್ಕೊಂಡ್ರೆ ಡ್ಯಾಮ್ ಏನಾಗ್ತದೆ? ಒಡೆದೋಗ್ತದೆ. ನಮ್ಮ ಜೀವನ ಅನ್ನೋದು ಒಂದು ಅಣೆಕಟ್ಟು. ಹಣ ಅನ್ನೋ ನೀರನ್ನು ಸಂಗ್ರಹ ಮಾಡ್ತೀವಿ, ನಮಗೆ ಎಷ್ಟು ಅವಶ್ಯಕತೆ ಇದೆ ಅಂತ ನಮಗೆ ಗೊತ್ತಾಗಿರುತ್ತೆ. ಹೆಚ್ಚಾಗಿರೋದನ್ನ ದಾಸೋಹ ಅನ್ನೋ ಫ್ಲಡ್ ಗೇಟ್ ಓಪನ್ ಮಾಡ್ಬೇಕಂತ, ಇಲ್ಲದೇ ಇದ್ರೆ ನಮ್ಮ ಜೀವನ ಅನ್ನೋ ಅಣೆಕಟ್ಟು ಒಂದು ದಿನ ಒಡೆದೋಗ್ತದೆ. ಜೀವನ ಅನ್ನೋ ಅಣೆಕಟ್ಟು ಒಂದು ದಿನ ಒಡೆದೋಗ್ತದೆ. ಇದಕ್ಕೆ ಎಷ್ಟೊಂದು ಉದಾಹರಣೆಗಳು ನಿಮಗೆ ಕೊಡ್ಬೋದು. ನಾವು ಬಹಳ ತಿಳ್ಕೊಂಬಿಟ್ಟು ಏನು ಅಂದ್ರೆ, ನನ್ನ ಕೈಲೊಂದಿಷ್ಟು ಸಂಪಾದನೆ ಮಾಡೋ ಶಕ್ತಿ ಇದೆ ಅಂದ್ರೆ ನನ್ನ ಮಗನಿಗಾಗ್ಲಿ, ನಮ್ಮ ಮೊಮ್ಮಕ್ಕಳಿಗೂ ಆಗ್ಲಿ, ಮೊಮ್ಮಕ್ಕಳಿಗೂ ಆಗ್ಲಿ, ಹತ್ತು ತಲೆಮಾರಿಗೂ ನಾನು ಕೂಡಿಡೋ ಒಂದು ಇದನ್ನ ನಾವು ಮಾಡ್ತಾ ಹೋಗ್ತೀವಿ. ಅದ್ರ ಒಂದು ವಿಚಾರ ತಿಳ್ಕೊಳ್ರಿ, ನಿಮ್ಮ ಮಕ್ಕಳಿಗೋ ಮೊಮ್ಮಕ್ಕಳಿಗೋ ದುಡಿಯೋ ಕಷ್ಟ ಏನು ಅಂತ ಗೊತ್ತಿಲ್ಲದೆ ಇದ್ರೆ ನೀವೆಷ್ಟು ಸಾವಿರ ಕೋಟಿ ಸಂಪಾದನೆ ಮಾಡಿದ್ರು ಅದನ್ನ ಅವರು ಕೆಲವೇ ದಿನಗಳಲ್ಲಿ ಹಾಳು ಮಾಡ್ತಾರೆ. ಅವರಿಗೆ ನನಗೆ ದುಡಿಯೋ ನನ್ನ ಮಗ ನನ್ನಂಗೆ ಕಷ್ಟಪಡಬಾರ್ದು, ನನ್ನಂಗೆ ಶ್ರಮ ಪಡಬಾರ್ದು, ಈ ಥರದ್ದೇನಾದ್ರೂ ನಿಮ್ಮಲ್ಲಿ ಗುಣ ಬಂತು ಅಂದ್ರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಭವಿಷ್ಯ ನೀವೇ ಹಾಳು ಮಾಡಿದ್ರಿ ಅಂತ ಅರ್ಥ. ಸುಮ್ಮನೆ ನಿಮಗೊಂದು ದೃಷ್ಟಾಂತ, ಒಬ್ಬ ಕಮ್ಮಾರ ಇದ್ದ. ಕಮ್ಮಾರ ಅಂತೀರ ಏನಂತೀರಿ ನೀವು? ಕಮ್ಮಾರ.
ಆ ಕಮ್ಮಾರ ಅವನಿಗೊಂದು ಒಬ್ಬನೇ ಒಬ್ಬ ಮಗ ಇದ್ದ, ಇಪ್ಪತ್ತು ಇಪ್ಪತ್ತೊಂದು ವರ್ಷದ ತರುಣ. ಈ ಕಡೆ ಕಡ್ಡಿ ತೆಗೆದು ಈ ಕಡೆ ಆಗ್ತಿರ್ಲಿಲ್ಲ. ಒಂದು ದಿನ ಕಮ್ಮಾರ ವಿಚಾರ ಮಾಡ್ದ, ನನ್ನ ಮಗ ಈ ರೀತಿ ಬೆಳೀತಾ ಇದ್ದಾನಲ್ಲ, ಏನಾದರೂ ನನಗೆ ಹೆಚ್ಚು ಕಮ್ಮಿ ಆದರೆ ಮುಂದೆ ಅವನ ಭವಿಷ್ಯ ಹೆಂಗೆ, ಅವನಿಗೆ ದುಡಿಯೋದನ್ನು ಕಲಿಸ್ಬೇಕು ಅಂತ ವಿಚಾರ ಮಾಡ್ದ. ವಿಚಾರ ಮಾಡಿ ಮಗನ್ನ ಜಳಕ ಪೂಜೆ ಆಯಿತು, ಇನ್ನೇನು ಕೆಲ್ಸಕ್ಕೆ ಹೋಗ್ಬೇಕು ಕಂಬಾರ ಸಾಲಿಗೆ, ಮಗನ ಕರೆದ, ಬಾ ಹೋಗೋಣ ಅಂದ. ಇಲ್ಲಪ್ಪ ಅಂದವ. ಇಪ್ಪತ್ತಿಪ್ಪತ್ತೊಂದು ವರ್ಷದ ತರುಣ, ಹಿಂಗೆ ಉಂಡಾಡಿ ಗುಂಡು ನಂಗೆ ಬೆಳೆದ್ರೆ ಹೆಂಗೆ, ಬಾ ಅಂತ ಕರೆದವ ಜೋರು ಮಾಡಿ. ನಿನ್ನ ಕಂಬಾರಿಕೆ ಕೆಲಸ ನನಗೆ ಇಷ್ಟ ಇಲ್ಲ ನೋಡು ಅಂದವ, ನೀನು ಮಾಡೋ ಕೆಲಸ ನನಗೆ ಇಷ್ಟ ಇಲ್ಲ. ಅದಕ್ಕೆ ತಂದೆ ಹೇಳ್ದ, ನನ್ನ ಕೆಲಸ ಇಷ್ಟ ಇಲ್ವಾ ನಿನಗೆ, ಹಂಗಾರೆ ನಿನಗೇನು ಇಷ್ಟನೋ ಅದನ್ನು ಕೆಲಸ ಮಾಡು, ಹೊರಗಡೆ ಹೋಗು, ನಿನಗೇನು ಇಷ್ಟನೋ ಅದನ್ನು ದುಡಿ, ನೀನು ದುಡಿದು ಸಂಪಾದನೆ ಮಾಡ್ಕೊಂಡು ಬಂದರೆ ಮಾತ್ರ ನನ್ನ ಮನೆಗೆ ನಿನಗೆ ಅನ್ನ ಹಾಕೋದು, ಇಲ್ಲದೇ ಇದ್ರೆ ಊಟ ಹಾಕೋದಿಲ್ಲ, ನೀನು ದುಡ್ಕೊಂಡು ಬಾ ಹೋಗು ಅಂತೇಳಿ ಗದ್ರಿಸಿ ಮಗನ ಕಳಿಸ್ದ. ಈ ಕಡೆ ಕಂಬಾರ ಸಾಲಿಗೆ ಹೋದ. ಇವ ಬಂದ ಅವ್ರ ಅವ್ವನ ಮುಂದೆ ಹೇಳ್ದ, ಅಪ್ಪ ಯಾಕೋ ಇವತ್ತು ದಿನ ಇದ್ದಂಗಿರ್ಲಿಲ್ಲ, ನೀ ಏನಾರ ದುಡ್ಕೊಂಡು ಬಾ, ಇಲ್ಲದೇ ಇದ್ರೆ ನಿನಗೆ ಊಟ ಹಾಕೋದಿಲ್ಲ ಅಂತ ಹೇಳ್ದ. ಅವ್ರ ತಾಯಿ ಅಂದ್ಲು, ಊಟ ಹಾಕೋದು ನಾನು ನಿಮ್ಮಪ್ಪೇನ್, ಅವ ಹೆಂಗಿದ್ರು ಕಂಬಾರ ಸಾಲಾಗಿರ್ತಾನೆ, ಬಾ ಚಲೋ ಒಬ್ಬನೇ ಮಗ, ಅಡುಗೆ ಮಾಡಿದ್ಲು, ಊಟ ಮಾಡಿಸಿದ್ಲು. ಆಮೇಲೆ ಗಂಡ ಸಂತಿಗೆ ಅಂತ ರೊಕ್ಕ ಕೊಟ್ಟಿರೋದನ್ನ ಒಂದಿಷ್ಟು ಇಟ್ಟಿದ್ಲಕ್ಕಿ, ತೆಗೆದು ಒಂದು ನೂರು ರೂಪಾಯಿ ಕೈಗೆ ಕೊಟ್ಲು, ಹೋಗು ನಿಮ್ಮ ಅಪ್ಪಗೆ ಹೋಗು ಕೊಡು, ಇದನ್ನ ನಾನು ಸಂಪಾದನೆ ಮಾಡ್ಕೊಂಬಂದೀನಿ ಅಂತ. ಆ ನೂರು ರೂಪಾಯಿ ತಗೊಂಡು ಓಡೋಡಿ ಬಂದ. ಓಡಿ ಬಂದು, ಅಪ್ಪ ತಗೋ ನೋಡಿ ಇಲ್ಲಿ ನೂರು ರೂಪಾಯಿ ಸಂಪಾದನೆ ಮಾಡ್ಕೊಂಡು ಬಂದೀನಿ. ಆ ಕಂಬಾರ ಸಾಲಿ ಬೆಂಕಿ ಉರಿತಿತ್ತು. ತಂದೆ ಹೇಳ್ದ, ಮಗ ಆ ನೂರು ರೂಪಾಯಿ ಇದ್ರಾಗ ಹಾಕು ಅಂದ. ಹಿಂದೆ ಮುಂದೆ ವಿಚಾರ ಮಾಡಲಿಲ್ಲ, ಬೆಂಕಿಗೆ ಹಾಕೇ ಬಿಟ್ಟ. ಹಾಕಿದ ತಕ್ಷಣ ಜೋರಾಗಿ ಗದ್ರಸ್ ಕೇಳ್ದ, ಇದು ನೀನು ಸಂಪಾದನೆ ಮಾಡ್ಕೊಂಡು ಬಂದಿಲ್ಲ, ಎಲ್ಲಿಂದ ತಂದು ಹೇಳ್ತಿ ಇಲ್ಲ, ಅವು ಕೊಟ್ಲು ಅಂದವ. ಯಾವಾಗ ಕಣ್ಣು ಕೆಂಪು ಮಾಡಿ ಜೋರಾಗಿ ಗದ್ರಸ್ತಾ ಅವು ಕೊಟ್ಲು ಅಂದ. ಮನೆಗೆ ಬಂದು ಹೆಂಡ್ತಿಗೆ ಹೇಳ್ದ, ನನಗೇನು ಮಗ ಅನ್ನೋ ಮಮತೆ ಇಲ್ಲ ಅನ್ಕೊಂಡು ಏನು, ನಾವೆಷ್ಟು ದಿನ ಇರ್ತೀವಿ, ಮುಂದಿನ ಅವನ ಭವಿಷ್ಯ ಹೆಂಗೆ, ನಾಳೆ ಅವನನ್ನು ದುಡಿಯಕ್ಕೆ ಕಳಿಸ್ತೀನಿ, ಏನಾದರೂ ಇವತ್ತು ಮಾಡ್ದಂಗೆ ಮಾಡ್ದಿ ನಾಳೆ ನಿನ್ನೂ ನಿನ್ನ ಮಗನ ಕೂಡ ಹೊರಗಾಕ್ತೀನಿ ಅಂದವ. ತಿರುಗ್ ದಿನ ಯಾಕೋ ನಿಮ್ಮಪ್ಪ ಭಾಳ ಸ್ಟ್ರಾಂಗ್ ಆಗೇನಪ್ಪ, ಹೋಗಿ ನೀ ಏನಾರ ಎಲ್ಲರೂ ದುಡ್ಕೊಂಡು ಬಾ ಹೋಗು ಅಂದ್ಲಕ್ಕಿ. ಇವ ಎಂದು ಕೆಲಸ ಮಾಡಿ ಗೊತ್ತಿರಲಿಲ್ಲ, ಏನು ಕೆಲಸ ಮಾಡಬೇಕು. ಒಂದು ಬಸ್ ಸ್ಟ್ಯಾಂಡಲ್ಲಿ ಬಂದು ನಿಂತ್ಕೊಂಡ. ಮಧ್ಯಾಹ್ನ ಮಠ ಮಠ ಮಧ್ಯಾಹ್ನ ಬಿಸಿಲಿತ್ತು. ಒಬ್ಬನ ಯಾರೋ ಒಂದೆರಡು ಬ್ಯಾಗು ಒಂದೆರಡು ಸೂಟ್ ಕೇಸು ಇವನ್ನೆಲ್ಲ ತಗೊಂಡು ಇಳ್ದ. ನಿಮ್ಮ ಮನೆ ತನಕ ತಂದು ಕೊಡ್ಲೇನ್ರಿ ಅಂದವ.
ಬಿಸ್ಲಾ ಕಿಲೋಮೀಟರ್ ಗಟ್ಲೆ ಒರೆಸ್ಕೊಂಡು ಕರ್ಕೊಂಡು ಹೋದವ. ಎಂದೆಂದೂ ಕೆಲಸ ಮಾಡಿ ಗೊತ್ತಿರಲಿಲ್ಲ, ಬೆವರು ಸುರಿತಾ ಇತ್ತು, ಬಾಯಾರಿಕೆ ಆಗಿತ್ತು, ಬಿಸಿಲಾಗೆ ಲಗೇಜ್ ಹೊತ್ಕೊಂಡು ಹೊಂಟಿದ್ದ. ಹೋಗಿ ಒಂದಿಷ್ಟು ಇಳಿಸಿ ಅವನೊಂದು ನೂರು ರೂಪಾಯಿ ಇವನ ಕೈಗೆ ಕೊಟ್ಟ. ನೂರು ರೂಪಾಯಿ ಸಿಕ್ಕರೆ ಅವನಿಗೆ ಹೆಂಗ್ ಅನಿಸಿತ್ತು ಅಂದ್ರೆ ಅಷ್ಟು ಸಂತೋಷ ಆಗಿತ್ತು. ಆ ನೂರು ರೂಪಾಯಿ ತಗೊಂಡು ಓಡೋಡಿ ಬಂದ. ಓಡಿ ಬಂದ ಅಪ್ಪ ಕೊಡ್ಲಿಕ್ಕೆ ಹೋದ. ಅಪ್ಪ ತಗೊಂಡ್ ನೋಡಿ ಇದನ್ನ ಸಂಪಾದನೆ ಮಾಡ್ಕೊಂಡು ಬಂದೀನಿ ಅಂತ. ಅವ ನೆನ್ನೆ ಹೇಳ್ದಂಗೆ ಹೇಳ್ದ, ನೋಡೋದು ಅಲ್ಲಿ ಬೆಂಕಿ ಐತ ಹಾಕದ್ರಾಗೆ ಅಂದ. ಯಾಕಪ್ಪ ಅಂದವ ಇವತ್ತು. ನಿನ್ನೆ ಏನಂದಿದ್ದ? ಹಾಕ್ಬಿಟ್ಟಿದ್ದ. ಇವತ್ತೇನಂದ? ಯಾಕೆ ಅಂದ. ಯಾಕೆ? ಅದರ ಸಂಪಾದನೆ ಮಾಡೋ ಕಷ್ಟ ಏನು ಅಂತ ಅವನಿಗೆ ಗೊತ್ತಾಗಿತ್ತು. ಆ ನೂರು ರೂಪಾಯಿ ಸಂಪಾದನೆ ಮಾಡ್ಕೊಂಡ್ ಬರ್ಲಿಕ್ಕೆ ನಾ ಎಷ್ಟು ಕಷ್ಟಪಟ್ಟಿನಿ ಅಂತ ಗೊತ್ತೇ ನಿನಗೆ? ಆ ಬಿಸಿಲಲ್ಲಿ ಎಷ್ಟು ಕಷ್ಟಪಟ್ಟು ಹೊತ್ಕೊಂಡು ಹೋಗಿದ್ದೀನಿ ನಾನು, ನೀ ಎಷ್ಟು ಸುಲಭವಾಗಿ ಬೆಂಕಿಗೆ ಹಾಕು ಅಂತ ಹೇಳ್ತೀಯಲ್ಲ ಅಂದವ. ಅವರಿಗೆ ದುಡಿಯೋ ಕಷ್ಟ ಗೊತ್ತಿದ್ರೆ ಮಾತ್ರ ಅದನ್ನ ಬಳಸೋದು ಹೇಗೆ ಅಂತ ಗೊತ್ತಿರುತ್ತೆ. ಅದು ದುಡಿಯೋ ಕಷ್ಟ ಗೊತ್ತಿರ್ಲಿಲ್ಲ ಅಂದ್ರೆ ನೀವ್ ಎಷ್ಟು ಸಂಪಾದನೆ ಮಾಡಿದ್ರು ಅದು ಹಾಳು ಮಾಡ್ತಾರವ್ರು. ಹಾಗಾಗಿ ಒಂದಿಷ್ಟು ದುಡ್ದಿದ್ದೆಲ್ಲ ನಮ್ಮ ಹತ್ತು ತಲೆಮಾರಿಗೆ ಬೇಕು ಅಂತ ಕೂಡಿಡದೆ ಒಂದಿಷ್ಟು ಸಮಾಜದ ಋಣ ಹಲವಾರು ರೀತಿಯಲ್ಲಿ ನಮ್ಮ ಮೇಲಿರ್ತದೆ. ಹಾಗಾಗಿ ಸದಾಚಾರದಲ್ಲಿ ಶರಣರು ಏನ್ ಹೇಳ್ತಾರೆ ಅಂದ್ರೆ, ಪ್ರಾಮಾಣಿಕವಾಗಿ ಸತ್ಯಶುದ್ಧವಾಗಿ ಕಾಯಕ ಯಾವಾಗ ಆಗ್ತದೆ ಅಂತಾರೆ ಶರಣರು ಅಂದ್ರೆ, ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ನಿಮಗೆ ಮಗ್ನತೆ ಇರಬೇಕು, ಪ್ರೀತಿ ಇರಬೇಕಂತ, ಅದನ್ನು ಮಾಡಬೇಕು ಅನ್ನುವಂಥ ಉತ್ಕಟ ಇಚ್ಛೆ ಇರಬೇಕು. ಏ ಏನು ಅಯ್ಯೋ ಮಾಡೋದ್ ದಿನ ಮಾಡ್ಬೇಕಲ್ಲ, ಈ ರೀತಿ ಮಾಡಿದ್ದೆಲ್ಲ ಕಾಯಕ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಪ್ರಾಮಾಣಿಕವಾಗಿ ಸತ್ಯಶುದ್ಧವಾಗಿ ಮಾಡಿರ್ತಕ್ಕಂಥ ಬಂದಿರತಕ್ಕಂಥ ಸಂಪಾದನೆಯಲ್ಲಿ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಂಡು ಹೆಚ್ಚಾಗಿರೋದನ್ನ ಒಂದಿಷ್ಟು ಸಮಷ್ಟಿಗೆ ಉದ್ಧಾರಕ್ಕೆ ಅದನ್ನ ಬಳಸಬೇಕು ಅಂತ ಹೇಳ್ತಕ್ಕಂಥದ್ದು ಸದಾಚಾರ. ಅಂದ್ರೆ ಸದ್ಗುಣಗಳಿಂದ ಬದುಕಬೇಕು, ಇನ್ನೊಬ್ರಿಗೆ ಅನ್ಯಾಯ ಮೋಸ ವಂಚನೆಗಳನ್ನ ಮಾಡದೆ ಬದುಕಬೇಕು, ದುಶ್ಚಟ ದುರ್ಗುಣಗಳಿಲ್ಲದೆ ಬದುಕಬೇಕು ಅಂತ ಹೇಳ್ತಕ್ಕಂಥದ್ದೇ ಸದಾಚಾರ. ಆಮೇಲೆ ಬರ್ತಕ್ಕಂಥದ್ದು ಶಿವಾಚಾರ. ಶಿವಾಚಾರದಲ್ಲಿ ಶರಣರೇನ್ ಹೇಳ್ತಾರೆ ಅಂದ್ರೆ, ಪರಮಾತ್ಮ ಒಬ್ಬ, ಅವನ ಮಕ್ಕಳು ನಾವೆಲ್ಲ, ಜಾತಿ ಭೇದವನ್ನ ಮಾಡಬಾರದು. ಯಾಕೆಂದ್ರೆ ಇವರು ಭಗವದ್ಗೀತೆಯಲ್ಲಿ ಇವರು ಶ್ರೇಣೀಕೃತ ಸಮಾಜದಲ್ಲಿ ಏನ್ ಹೇಳ್ತದೆ ಅಂದ್ರೆ, ಈ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ ಅಂತಕ್ಕಂಥವೇನಿದೆ ಇದು ಮನುಷ್ಯ ಮಾತ್ರರಾರು ನಿರ್ಮಾಣ ಮಾಡಿದ್ದಲ್ಲ, ಇದು ಅಪೌರುಷೇಯ, ಇದು ಭಗವಂತನಿಂದನೇ ನಿರ್ಮಾಣ ಆಗಿದ್ದು. ಬ್ರಾಹ್ಮಣ ಅಂದ್ರೆ ಮುಖದಿಂದ ಹುಟ್ಟಿದ್ದು, ಕ್ಷತ್ರಿಯ ಅಂದ್ರೆ ತೋಳಿಂದ ಹುಟ್ಟಿದಾನೆ, ವೈಶ್ಯ ಅಂದ್ರೆ ತೊಡೆಯಿಂದ ಹುಟ್ಟಿದಾನೆ, ಶೂದ್ರ ಅಂದ್ರೆ ಪಾದದಿಂದ ಹುಟ್ಟಿದಾನೆ. ನಸ್ಪುರುಷ ಎಲ್ಲಿ ಹುಟ್ಟಿದಾನೋ ಗೊತ್ತಿಲ್ಲ. ಇದು ಭಗವಂತನ ನಿರ್ಮಾಣ ಅಂತ ಹೇಳ್ತಾರೆ. ಪರಮಾತ್ಮನ ಏನಾದ್ರೂ ನಿರ್ಮಾಣ ಮಾಡಿದ್ರೆ ನಿಮಗೆಲ್ಲ ಗೊತ್ತು, ಕೋಗಿಲೆ ಗೂಡು ಕಟ್ಟೋದಿಲ್ಲ, ಏನ್ ಮಾಡ್ತದ್ರಿ ಅದು?
ಕಾಗೆ ಗೂಡಲ್ಲೋಗಿ ತತ್ತಿ ಇಡುತ್ತದೆ. ಕಾಗೆ ಹೊರಗಡೆ ಹೋಗಿದ್ದು ತನ್ನ ಗೂಡಿಗೆ ಬಂದಾಗ ಮೊದಲೊಂದು ಮೂರಿತ್ತು ಪ್ಲಸ್ ಮೂರು ಆರಾಗಿದಾವೆ ಅಂತ ಮೆಥಮೆಟಿಕ್ಸ್ ಬರೋದಿಲ್ಲ ಅದಕ್ಕೆ. ಯಾಕೆ? ಅದು ನಮ್ಮ ನಿಮ್ಮ ಹಾಗೆ ಶಾಲೆ ಕಾಲೇಜು ಮೆಟ್ಲನ್ನ ಹತ್ತಿಲ್ಲ. ಅವಷ್ಟು ನನ್ನವೇ ತತ್ತಿ ಅಂತೇಳಿ ಕಾವು ಕೊಟ್ಟು ಮರಿ ಮಾಡ್ತದೆ. ಕಾವು ಕೊಟ್ಟು ಮರಿ ಮಾಡಿದ ಮೇಲೆ ಅವು ಎರಡು ಹುಟ್ಟಿದಾಗ ಕಪ್ಪಿರ್ತವೆ, ನನ್ನವೇ ಅದು ಗುಟುಕ್ ಕೊಟ್ಟು ಸಾಕ್ತದೆ. ಒಂದಿಷ್ಟು ಕಂಠ ಬಲಿಲಿಕ್ಕೆ ಶುರು ಮಾಡಿದಾಗ ಅದು ಕುಹು ಕುಹು ಅಂತ ಕೂಗ್ಲಿಕ್ಕೆ ಪ್ರಾರಂಭ ಮಾಡ್ತದೆ. ಅವಾಗ ಕಾಗೆ ಹೇಳುತ್ತೆ, ನೀನು ನನ್ನ ಮರಿ ಇದೆಯಾ ಕಾಕ ಅನ್ನು. ಕೋಗಿಲೆ ಮರಿ ಹೇಳ್ತು, ನಾನೇನೋ ನಾಲ್ಕು ದಿನ ನಿನ್ನ ಗೂಡ್ನಲ್ಲಿ ಇದ್ದೋಗ್ಲಿಕ್ಕೆ ಬಂದವನು, ನಮ್ಮಪ್ಪನೇ ಬೇರೆ ಅವ್ವನೇ ಬೇರೆ. ಈ ಕತೆ ಯಾಕೆ ಕೇಳಿದೆ ನಿಮಗೆ ಅಂದರೆ, ನಿಮ್ಮ ಮನೆಯಲ್ಲಿ ನಿಮ್ಮ ಮಗಳು ಒಬ್ಳು ವಯಸ್ಸಿಗೆ ಬಂದವಳಿದ್ದಾಳೆ, ಮದುವೆ ವಯಸ್ಸಿಗೆ ಬಂದವಳಿದ್ದಾಳೆ. ನಿಮ್ಮ ಮನೆಯಲ್ಲಿ ಒಬ್ಬ ಅಳಿಯನೂ ಇಟ್ಕೊಂಡಿರಿ ನೀವು, ನಿಮ್ಮ ಮನೆಯಲ್ಲೇ ಬೆಳೆಸಿದಿರ ಅವನ್ನ. ಅವನು ಡಾಕ್ಟ್ರು ಇಂಜಿನಿಯರು ಆಗಿದ್ದಾನೆ, ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಸಂಬಳ ತಗೊಳ್ತಾನೆ. ನೀವೇನು ವಿಚಾರ ಮಾಡ್ತೀರಿ? ಏ ಏನಾದರೂ ಮಾಡಿ ನನ್ನ ಮಗಳನ್ನ ಅವನಿಗೆ ಕೊಟ್ಟು ಇಷ್ಟು ಕೈ ತುಂಬ ಸಂಬಳ ತಗೋತಾನೆ, ಒಳ್ಳೆ ಉದ್ಯೋಗದಲ್ಲದಾನೆ, ನನ್ನ ಮಗಳು ಕೊಟ್ಟು ಮದುವೆ ಮಾಡಿದ್ರೆ ಸುಖವಾಗಿರ್ತಾಳೆ ನನ್ನ ಮಗಳು ಅಂತ ವಿಚಾರ ಮಾಡ್ತಿರೋದಿಲ್ಲ. ಹಂಗೆ ಇಷ್ಟು ಕರ್ಕಶವಾಗಿರ್ತಕ್ಕಂಥ ಕಾಗೆ ಧ್ವನಿ, ಇಷ್ಟು ಮಧುರ ಕಂಠದಿಂದ ಇರ್ತಕ್ಕಂಥ ಕೋಗಿಲೆ ಧ್ವನಿ ತನ್ನ ಮನೆಯಲ್ಲೇ ಹುಟ್ಟಿತ್ತು, ತನ್ನ ಮನೆಯಲ್ಲೇ ಬೆಳೆದಿತ್ತು. ಕಾಗೆ ಯಾಕೆ ಕೋಗಿಲೆಯನ್ನ ತನ್ನ ಮನೆಯ ಅಳಿಯನನ್ನೋ ಸೊಸೆಯನ್ನಾಗೋ ಮಾಡ್ಕೋಬಾರ್ದಾಗಿತ್ತು? ಯಾಕೆ ಮಾಡ್ಕೋಬಾರ್ದಾಗಿತ್ತು? ಮಾಡ್ಕೊಳ್ಳಿಕ್ಕೆ ಬರಲ್ಲ. ಕಾರಣ ಏನು? ಅದು ಪರಮಾತ್ಮನ ಸೃಷ್ಟಿ. ಕಾಗೆ ಕೋಗಿಲ ಕೂಡ ಬರಲ್ಲ, ಕೋಗಿಲ ಗಿಳಿ ಕೂಡ ಬರಲ್ಲ, ಗಿಳಿ ಪಾರಿವಾಳದ ಕೂಡ ಬರೋದಿಲ್ಲ. ಇಲ್ಲೂ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಇವು ಭಗವಂತನ ಸೃಷ್ಟಿನೇ ಆಗಿದ್ರೆ ಇಲ್ಲೂ ಬ್ರಾಹ್ಮಣ ಕ್ಷತ್ರಿಯನು ಕೂಡ ಕ್ಷತ್ರಿಯ ವೈಶ್ಯನು ಕೂಡ ವೈಶ್ಯ ಶೂದ್ರನು ಕೂಡ ಬರಬಾರ್ದಾಗಿತ್ತು. ಬರ್ತದೋ ಇಲ್ಲೋ? ನಡೀತದವಿಲ್ರಿ? ಡಾಕ್ಟ್ರ್ ಹೇಳ್ತಾರೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗ್ರಿ, ಬ್ರಿಲಿಯಂಟ್ ಹುಡ್ತಾವ ಮಕ್ಕಳು, ರಕ್ತ ಸಂಬಂಧದಲ್ಲಿ ಮದುವೆ ಆಗಬೇಡ್ರಿ ಅಂತ ಹೇಳ್ತಾರೋದಿಲ್ಲ. ನಡೀತಾ ಇದೆ. ಇದ್ರ ಅರ್ಥ ಏನಂಗಾದ್ರೆ, ನೀವ್ಯಾರಾದ್ರೂ ಆರಾಮಿಲ್ಲ ಅಂತ ಹಾಸ್ಪಿಟ್ಲಿಗೆ ಹೋಗ್ತೀರಾ, ಡಾಕ್ಟ್ರ್ ಚೆಕ್ ಮಾಡಿ ನೋಡಿ, ಅಯ್ಯೋ ನೀನು ಇನ್ನೊಂದು ಬೇಗ ನಿನಗೆ ಮೈಗೆ ರಕ್ತ ಹಾಕದೇ ಇದ್ರೆ ನೀನು ಬದುಕೋದೇ ಇಲ್ಲ, ಅರ್ಜೆಂಟಾಗಿ ನಿನ್ನ ಮೈಗೆ ರಕ್ತ ಹಾಕಬೇಕು. ಯಾರು ಬಂದಿರಿ? ನೀನು ಲಿಂಗಾಯತ ಬಂದಿದೆಯೋ ತಗೋ ಲಿಂಗಾಯತನ ರಕ್ತ, ನೀನು ಬ್ರಾಹ್ಮಣ ಬಂದಿದೆಯೋ ತಗೋ ಬ್ರಾಹ್ಮಣನ ರಕ್ತ, ನೀನು ಕ್ಷತ್ರಿಯ ಬಂದಿದೆಯೋ ತಗೋ ಕ್ಷತ್ರಿಯನ ರಕ್ತ, ನೀನು ವೈಶ್ಯ ಬಂದಿದೆಯೋ ತಗೋ ವೈಶ್ಯನ ರಕ್ತ, ನೀನು ಶೂದ್ರ ಬಂದಿದೆಯೋ ತಗೋ ಶೂದ್ರನ ರಕ್ತ ಅಂತ ಹಾಕ್ತಾರೇನ್ರಿ? ಹಂಗೇನಾರ ಹಾಕ್ಯಾರೇನು? ಏನ್ ನೋಡಾಕ್ತಾರೆ? ಏನೇನು ಯಾರ್ಯಾರು ಏನೇನು ತಿಂದು ರಕ್ತ ಆಗಿತ್ತೋ ಅದನ್ನ ಮೈಯಾಗ ಹಾಕ್ಸ್ಕೊಂಬಂದಿರಿಲ್ಲ.
ಎಲ್ಲೈತಂಗಾದ್ರೆ ಜಾತಿಯಲ್ಲಿ? ಹಾರವನು ಬಂದಾಗ ಜನಿವಾರವಿತ್ತೆ, ಶಿವಭಕ್ತ ಬಂದಾಗ ಶಿವಧಾರವಿತ್ತೆ. ಪ್ರತಿಯೊಬ್ಬ ಮಾನವನು ಬತ್ತಲೆಯೇ ಬಂದು ಆಮೇಲೆ ಕಚ್ಚಾಟ ಮೇಲುಕ್ಕೀಡೆಂದು. ಇವತ್ತು ಅವರು ಮತಾಂತರ ಆಗ್ತಾರೆ, ಹಂಗಾಗ್ತಾರೆ, ಹಿಂಗಾಗ್ತಾರೆ. ನಾವೇನ್ ಮಾಡ್ತಾ ಇದ್ದೀವಿ? ಒಬ್ಬ ಹರಿಜನ ದಾಸಪ್ಪ ನಮ್ಮ ಮನೆಗೆ ಬಂದ ಅಂದ್ರೆ ಅವನಿಗೆ ಎತ್ತಿ ನೀರು ಕೊಡ್ತೀವಿ. ಮೊದಲೆಲ್ಲ ಈಗ ಪದ್ಧತಿ ಕಮ್ಮಿ ಆಗಿದೆ, ಆದ್ರೂ ಎಷ್ಟು ನಿಕೃಷ್ಟವಾಗಿ ಕಂಡಿದ್ವಿ ನಾವು ಅವ್ರನ್ನ ಅಂದ್ರೆ, ನಮ್ಮ ಮನೆಯಲ್ಲಿ ಒಂದು ನೊಣ, ಒಂದು ನೊರಜು, ಒಂದು ಕತ್ತೆ, ಒಂದು ನಾಯಿ, ಹಂದಿಗಿಂತ ಅವರನ್ನ ನಾವು ಶತಮಾನಗಳಿಂದ ಕೀಳಾಗಿ ಕಂಡ್ಕೊಂಡು ಬಂದಿದ್ದೀವಿ. ಒಬ್ಬ ಹರಿಜನ ದಾಸಪ್ಪ, ಅವನಿಗೆ ಸಪ್ರೇಟಾಗಿ ತಾಟಿಟ್ಟಿರ್ತೀವಿ, ಸಪ್ರೇಟಾಗಿ ಲೋಟ, ಸಪ್ರೇಟಾಗಿ ಅವನಿಗೆ ಕೊಡ್ತಿದ್ವಿ. ಅವನೇ ಹೋಗಿ ಒಂದು ಕ್ರಿಶ್ಚಿಯನ್ ಧರ್ಮ ಸಂಸ್ಕಾರ ತಗೊಂಡು, ಬ್ಯಾಪ್ಟಿಸಮ್ ಸಂಸ್ಕಾರ ತಗೊಂಡು ಜೋಸೆಫ್ ಅಂತ ಹೇಳ್ಕೊಂಡು ಬರ್ತಾನೆ. ಮೊದಲು ನಿಮ್ಮ ಮನೆಗೆ ಹರಿಜನ ದಾಸಪ್ಪ ಅಂತ ಹೇಳ್ಕೊಂಡು ಬಂದಿದ್ದ, ಎಲ್ಲಿ ಕೂಡ್ಸಿದ್ರಿ ಅವನ್ನ? ಕೆಳಗ್ ಕೂಡ್ಸಿದ್ರಿ. ಅವನೇ ಜೋಸೆಫ್ ಅಂತ ಹೇಳ್ಕೊಂಡು ಬಂದ್ರೆ ಸಮಾನವಾಗಿ ಕೂಡ್ಸಿದ್ರಿ, ಹೌದಾ? ಹರಿಜನ ಮರಿಯಮ್ಮ ಅಂತ ಹೇಳ್ಕೊಂಡು ಬಂದ್ಲು, ಆಕೆನ ಎಲ್ಲಿ ಕೂಡಿಸ್ತೀರಿ? ಆಕೆನೇ ಮೇರಿಯಮ್ಮ ಅಂತ ಹೇಳ್ಕೊಂಡು ಬಂದ್ರೆ ಎಲ್ಲಿ ಕೂಡಿಸ್ತೀರಿ? ನೀವು ಮೊದಲೇ ಮೇ ಮರಿಯಮ್ಮ ಆಗಿದ್ದಾಗ, ಮೊದಲೇ ದಾಸಪ್ಪ ಆಗಿದ್ದಾಗ ಅವರಿಗೆ ಸಮಾನ ಅವಕಾಶ ಕೊಟ್ಟಿದ್ರೆ ಆಕೆ ಮೇರಿನೂ ಆಗ್ತಿರ್ಲಿಲ್ಲ, ಅವ ಜೋಸೆಫು ಆಗ್ತಿರ್ಲಿಲ್ಲ. ಯಾರ ಕಾರಣ ಹಂಗಾದ್ರೆ? ಯಾರ ಕ್ರಿಶ್ಚಿಯನೋ ಮುಸ್ಲಿಮ್ಸ್ ಅವ್ರ ಕಾರಣ ಅಲ್ಲ, ನೀವು ನಡ್ಕೊಂಡ ರೀತಿ ಅವ್ರ ಜೊತೆಗೆ ಸರಿ ಇಲ್ಲ. ಇವತ್ತು ಅಂಬೇಡ್ಕರ್ ಅಂತ ವ್ಯಕ್ತಿ ನನಗೆ ಮಾತೃಭೂಮಿ ಅನ್ನೋದೇ ಇಲ್ಲ, ನೀವ್ ಹೆಂಗ್ ಪಾಕಿಸ್ತಾನ ಬೇರೆ ಕೊಟ್ಟಿರಿ, ನನಗೂ ದಲಿತ ಸ್ಥಾನ ಅಂತ ಬೇರೆ ಕೊಡ್ರಿ ಅಂತ ಕೇಳ್ತಾರೋ. ಗಾಂಧೀಜಿ ಅವರು ಕೇಳಿದ್ರು, ಮಾತೃಭೂಮಿ ಅನ್ನೋದಿಲ್ವಾ, ಹಂಗಾರೆ ನೀವು ಹುಟ್ಟಿರೋದು ಮಾತೃಭೂಮಿ ಅಲ್ವಾ ಅಂದಾಗ ಅಂಬೇಡ್ಕರ್ ಹೇಳಿದ್ರು, ಒಂದು ದಿನನೂ ಮಾತೃ ಪ್ರೀತಿನೇ ಸಿಕ್ಕಿಲ್ಲ ನನಗೆ ಈ ಭೂಮಿಯಲ್ಲಿ, ಇದೆಂಗ್ ಮಾತೃಭೂಮಿ ಆಗ್ಲಿಕ್ಕೆ ಸಾಧ್ಯ? ಎಲ್ಲರೂ ಹುಟ್ಟೋದು. ಈಗ ಅಕಸ್ಮಾತ್ ಇವರು ದೇವರ ಸೃಷ್ಟಿಯಲ್ಲಿ ಮುಖದಿಂದ, ತೋಳಿಂದ, ತೊಡೆಯಿಂದ ಹುಟ್ಟಿದ್ರೆ ಮುಂದೆ ಹಂಗೆ ನಡ್ಕೊಂಡು ಬರ್ಬೇಕಾಗಿತ್ತಲ್ಲ. ಎಲ್ಲರೂ ಹುಟ್ಟೋದು ಒಂದೇ ರೀತಿಯಲ್ಲ. ಅದಕ್ಕೆ ಬಸವಣ್ಣವ್ರು ಹೇಳಿದ್ದು, ಒಲೆಗಂಡಲ್ಲದೆ ಪಿಂಡದ ನೆಲೆಗೆ ಆಶ್ರಯವಿಲ್ಲ. ಜಲಬಿಂದುವಿನ ವ್ಯವಹಾರ ಒಂದೇ, ಎಲ್ಲ ಜಾತಿಯವರೆಗೂ ಒಂದೇ ಇದೆ ಅಲ್ಲ. ಆಸೆ, ಆಮಿಷ, ರೋಷ, ಹರುಷ, ವಿಷಯಾದಿಗಳೆಲ್ಲ ಒಂದೇ. ಸಪ್ತಧಾತು ಸಮಂಪಿಂಡಂ ಸಮಯೋನಿ ಸಮದ್ಭವಂ ಆತ್ಮಜೀವ ಸಮಾಯುಕ್ತಂ ವರ್ಣಾನಾಂ ಕಿಂ ಪ್ರಯೋಜ. ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಆಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರವನಾದ, ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ. ಯಾರಾದ್ರೂ ಕಿವಿಗೆ ನಿಮ್ಮ ಪುರಾಣದಲ್ಲಿ ಎಲ್ಲಿ ಬೇಕಾದ್ರೂ ಹುಟ್ಟಿಸಿರ್ಬೋದು, ಆದ್ರೆ ವಾಸ್ತವಿಕವಾಗಿ ಹುಟ್ಟೋದೆಲ್ಲರೂ ಒಂದೇ ರೀತಿಯಲ್ಲಿ. ಪುರಾಣವೆಂಬುದು ಪುಂಡರ ಗೋಷ್ಠಿ ಅಂದ್ರೆ ಶರಣರು ಯಾಕೆ ಅಂದ್ರೆ ಅವರು ಕಿವಿಯಾಗೂ ಹುಟ್ಟಿಸ್ತಾರೆ, ಬೆನ್ನಾಗೂ ಹುಟ್ಟಿಸ್ತಾರೆ, ಕಲ್ನಾಗೂ ಹುಟ್ಟಿಸ್ತಾರೆ, ಕಾಲ್ನಾಗೂ ಹುಟ್ಟಿಸ್ತಾರೆ, ಎಲ್ಲಿ ಬೇಕಾದ್ರೂ ಹುಟ್ಟಿಸ್ತಾರೆ. ಆದರೆ ವಾಸ್ತವಿಕವಾಗಿ ಹುಟ್ಟೋದು ಎಲ್ಲರೂ ಒಂದೇ ರೀತಿಯಲ್ಲಿ. ಹಾಗಾಗಿ ಜಾತಿ ಭೇದವನ್ನು ಮಾಡಬಾರದು. BASAVANNA ಮಾಡಿದ ಆ ಒಂದು ಏನು ಅವತ್ತು ಮಾಡಿರ್ತಕ್ಕಂಥ ಅಂತರ್ಜಾತಿ ವಿವಾಹ ಇವೆಲ್ಲ ನೀವು ಅದನ್ನೇ ನಾವೇನಾದ್ರು ಮುಂದುವರ್ಸ್ಕೊಂಡು ಬಂದಿದ್ರೆ ನಾವಿವತ್ತು ನೀವೆಲ್ಲ ಏನು ಹೇಳ್ತಾ ಇದ್ದೀರಿ ಮತಾಂತರ ಅದು ಇದು ಏನು ನಡೀತಾನೆ ಇರಲಿಲ್ಲ, ಹೌದಾ? ಒಬ್ಬ ಹಸಿದ ವ್ಯಕ್ತಿ ಬರ್ತಾನೆ, ಅಲ್ಗೊಂದು ಹೋಟ್ಲ ಹೆಸರಾಕಿತ್ತು. ಏನು ಹೋಟೆಲ್ ಹೆಸರಾಕಿತ್ತು ಅಂದರೆ ಇದು ವೀರಶೈವ ಲಿಂಗಾಯತ ಖಾನಾವಳಿ ಅಂತ ಹೆಸರಾಕಿತ್ತು. ಇವ ಬಂದ, ನನಗೆ ಹೊಟ್ಟೆ ಹಸ್ದದೆ ಊಟ ಕೊಡ್ರಿ ಅಂತ ಕೇಳ್ದ. ನಿನ್ನ ಹೆಸರೇನು? ನಾನು ಹರಿಜನ ದುಗ್ಗ ಅಂದ. ನಿನಗೆ ನಮ್ಮ ಹೋಟ್ಲಲ್ಲಿ ಊಟ ಇಲ್ಲ ಅಂದ. ಈ ಕಡೆ ಬಂದ, ಅಲ್ಲೊಂದು ಹೋಟ್ಲ್ ಹೆಸರಾಕಿತ್ತು, ಉಡುಪಿ ಬ್ರಾಹ್ಮಣ ಹೋಟೆಲ್ ಅಂತ ಹೆಸರಾಕಿತ್ತು. ಅಲ್ಲಿ ಬಂದು ಕೇಳ್ದ, ನನಗೆ ಹಸಿವಾಗಿದೆ. ಪರಮಾತ್ಮ ಒಬ್ಬ, ಅವನ ಮಕ್ಕಳು ನಾವೆಲ್ಲ, ಎಲ್ಲರೂ ಪರಮಾತ್ಮನ ಮಕ್ಕಳು. ಇಲ್ಲಿ ಯಾವುದೇ ರೀತಿಯ ಜಾತಿ ಭೇದವನ್ನು ಮಾಡುವ ಹಾಗಿಲ್ಲ. ಜಾತಿಗಳು ಕೇವಲ ಮನುಷ್ಯ ಕಲ್ಪಿತವೇ ವಿನಃ ದೇವರು ನಿರ್ಮಾಣ ಮಾಡಿದ್ದು ಅಲ್ಲ. ದೇವರು ನಿರ್ಮಾಣ ಮಾಡಿದರೆ ಎಲ್ಲ ವ್ಯತ್ಯಾಸ ಆಗಿರಬೇಕಾಗಿತ್ತು ಈ ಸೃಷ್ಟಿಯಲ್ಲಿ, ಹಾಗೇನೂ ಇಲ್ಲ. ಹಾಗಾಗಿ ಶಿವಾಚಾರದಲ್ಲಿ ಶರಣರೇನು ಹೇಳ್ತಾರೆ ಅಂದರೆ ಎಲ್ಲರೂ ಸಮಾನರು, ಎಲ್ಲರೂ ಸಮಾನರು, ಹಾರುವನಿಂದ ಹಿಡಿದು ಅಂತ್ಯಜನವರೆಗೂ ಎಲ್ಲರೂ ಸಮ ಅಂತಕ್ಕಂಥದ್ದನ್ನು ಹೇಳ್ತಕ್ಕಂಥದ್ದೇ ಶಿವಾಚ. ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.